Hi guys, welcome to my channel Karna. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಮೂಗ ನಿಧಿ ಹತ್ರ ಕರ್ಣನ ತಂದೆ ತಾಯಿ ಸಾವಿನ ರಹಸ್ಯವನ್ನೆಲ್ಲ ಹೇಳಬೇಕು, ಅವ್ರಿಗೆ ಕೊಡಬೇಕು ಅಂತ ಹೇಳಿ ಕ್ಯಾಮ್ರಾ ಮತ್ತು ಸಿ ಡಿ ಇವುಗಳನ್ನೆಲ್ಲ ಕಲೆಕ್ಟ್ ಮಾಡಿ ತೊಗೊಂಡು ಹೋಗ್ತಾ ಇರ್ತಾನೆ ಕಾಡಲ್ಲಿ. ಅಷ್ಟೊತ್ತಿಗೆ ಹಿಂದೆಯಿಂದ ರೌಡಿಗಳೆಲ್ಲ ಬಂದು ಮೂಗನನ್ನು ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಆ ಕ್ಯಾಮ್ರಾ ಮತ್ತು ಸಿ ಡಿ ಎಲ್ಲ ಅಲ್ಲೇ ಬಿದ್ದು ಹೋಗುತ್ತೆ. karna ನಿಧಿನ ಒಂದು ಕಡೆ ಹುಡ್ಕೊತಾ ಬರ್ತಾನೆ, ನಿಧಿ ನಿಧಿ ಅಂತ ಕೂಗ್ತಾ ಆಶ್ಚರ್ಯದಿಂದ. ಅಷ್ಟೊತ್ತಿಗೆ karna ಸರ್ ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿ ನಿಧಿ ಹೇಳ್ತಾಳೆ. ಅಷ್ಟರೊಳಗೆ ಕ್ಯಾಮ್ರಾ ಮತ್ತು ಆ ಸಿ ಡಿಗಳನ್ನೆಲ್ಲ ನಿಧಿ ಎತ್ಕೊಂಡು ನೋಡ್ತಾ ಇರ್ತಾಳೆ. ಆಗ ನಿಮ್ಗೇನಾದರೂ ಆಗಿದ್ದರೆ ನಾನು ಎಷ್ಟು ಹುಡುಕ್ತೆ ಗೊತ್ತಾ, ಎಷ್ಟು ಗಾಬರಿ ಆದೆ ಅಂತ ಹೇಳಿ karna ಹೇಳ್ತಾನೆ. ಆಗ ನಿಧಿ ಹೇಳ್ತಾನೆ, ನನಗೇನಾದರೂ ಆಗಿಬಿಟ್ಟಿದ್ರೆ ಹೆಚ್ಚು ಕಮ್ಮಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ karna ಬಾಯಿ ಮುಚ್ಚಿಬಿಟ್ಟು ನಿಧಿದು ನಿಮಗೆ ಏನೂ ಆಗಲ್ಲ, ನಿಮ್ಗೇನಾಗೋಕ್ಕೂ ನಾನು ಬಿಡಲ್ಲ ಅಂತ ಹೇಳಿ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ karna ನಿಧಿಗೆ ಪ್ರಪೋಸ್ ಮಾಡ್ತಾನ ಅಥವಾ ರೆಕಾರ್ಡ್ಸ್ಗಳನ್ನೆಲ್ಲ ನಿಧಿ ಏನಂತ ಹೇಳಿ ನೋಡ್ತಾಳ ಅಂತ ಹೇಳಿ ತಾರಂಗೆ ಆ ವಿಷಯ ಗೊತ್ತಾಗಿ ನಿಧಿಯಿಂದ ಆ ರೆಕಾರ್ಡ್ಸ್ಗಳನ್ನೆಲ್ಲ ತಗೊಳ್ತಾಳ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.